ಕರ್ತವ್ಯ ನಿರತ ಹೆಡ್ ಕಾನ್ಸ್ಟೇಬಲ್ ಮೇಲೆ ಜೆಡಿಎಸ್ ಶಾಸಕಿ ಕರೆಮ್ಮ ನಾಯಕ್ ಪುತ್ರನಿಂದ ಹಲ್ಲೆ. ಕರ್ತವ್ಯ ನಿರತ ಹೆಡ್ ಕಾನ್ಸ್ಟೇಬಲ್ ಮೇಲೆ ಜೆಡಿಎಸ್ನ ಶಾಸಕಿ ಕರೆಮ್ಮ ಜೆ ನಾಯಕ್ ಪುತ್ರ ಸಂತೋಷ್, ಸಹೋದರ ತಿಮ್ರೆಡ್ಡಿ ಹಾಗೂ ಆಪ್ತ ಸಹಾಯಕ ಇಲಿಯಾಸ್ ಸೇರಿ 15ಕ್ಕೂ ಹೆಚ್ಚು ಜನ ಜೆಡಿಎಸ್ ಕಾರ್ಯಕರ್ತರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಲ್ಲೆ ನಡೆಸಿದ್ದಾರೆ. ದೇವದುರ್ಗ ಪಟ್ಟಣದ ಪೊಲೀಸ್ ಠಾಣೆಯ ಕರ್ತವ್ಯ ನಿರತ ಹೆಡ್ ಕಾನ್ಸ್ಟೇಬಲ್ ಮೇಲೆ ಜೆಡಿಎಸ್ನ ಶಾಸಕಿ ಕರೆಮ್ಮ ನಾಯಕ್ ಪುತ್ರ ಸಂತೋಷ್, ಸಹೋದರ ತಿಮ್ರೆಡ್ಡಿ ಹಾಗೂ ಆಪ್ತ ಸಹಾಯಕ ಇಲಿಯಾಸ್ ಸೇರಿ 15ಕ್ಕೂ ಹೆಚ್ಚು ಜನ ಜೆಡಿಎಸ್ ಕಾರ್ಯಕರ್ತರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಲ್ಲೆ ನಡೆಸಿದ್ದಾರೆ ಎಂದು ಹೆಡ್ ಕಾನ್ಸ್ಟೇಬಲ್ ಹನುಮಂತರಾಯ ಆರೋಪಿಸಿದ್ದಾರೆ. ಹನುಮಂತರಾಯ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಶನಿವಾರ ತಾಲೂಕಿನ ದೋಡಂಬಳ್ಳಿಯ ಗ್ರಾಮದಲ್ಲಿ ಅಕ್ರಮವಾಗಿ ಮರಳು ಸಾಗಿಸುತ್ತಿದ್ದ ಜೆಡಿಎಸ್ ಕಾರ್ಯಕರ್ತರ ಟ್ರ್ಯಾಕ್ಟರ್ನ ಪೊಲೀಸರು ವಶಕ್ಕೆ ಪಡೆದಿದ್ದರು. ಈಜುಕೊಳದಲ್ಲಿ ಬಾಲಕಿ ಸಾವು, ಅಪಾರ್ಟ್ಮೆಂಟ್ ಸಂಘದ ಅಧ್ಯಕ್ಷ ಸೇರಿ 7 ಮಂದಿ ಬಂಧನ. ಈ ಹಿಂದೆ ಅಕ್ರಮ ಮರಳುಗಾರಿಕೆಯ ವಿರುದ್ಧ ಶಾಸಕಿ ಕರೆಮ್ಮ ನಾಯಕ್ ತೊಡೆ ತಟ್ಟಿದ್ರು. ಇದೀಗ ಅಕ್ರಮ ಮರಳುಗಾರಿಕೆಗೆ ಪುತ್ರನ ಮೂಲಕ ಕುಮ್ಮಕ್ಕು ನೀಡುತ್ತಿರುವ ಆರೋಪ ಕೇಳಿಬಂದಿದೆ. ಭಾನುವಾರ ಶಾಸಕಿ ಕರೆಮ್ಮ ಅವರ ಪುತ್ರ ಹಾಗೂ ಆಪ್ತ ಸಹಾಯಕ ಪ್ರವಾಸಿ ಮಂದಿರಕ್ಕೆ ಬರುವಂತೆ ಕರೆ ಮಾಡಿದ್ದರಿಂದ ಪ್ರವಾಸಿ ಮಂದಿರಕ್ಕೆ ಹೋದೆ ಎಂದು ಹಲ್ಲೆಗೊಳಗಾದ ಹನುಮಂತರಾಯ ತಿಳಿಸಿದ್ದಾರೆ. ಆಸ್ಪತ್ರೆಗೆ ಭೇಟಿ ನೀಡಿದ ಕೆಲ ಬಿಜೆಪಿ ಮುಖಂಡರು ಪೊಲೀಸರಿಗೆ ಈ ಪರಿಸ್ಥಿತಿ ಬಂದಿದೆ, ತಾಲೂಕಿನ ಜನರು ಭಯದಲ್ಲಿ ಜೀವನ ನಡೆಸುತ್ತಿದ್ದಾರೆ ಎಂದು ತರಾಟೆಗೆ ತೆಗೆದುಕೊಂಡರು.
ನೀನು ಬಂದಿದ್ಲು, ನೀನು ಕತ್ಕೊಂಡು ತಿಂದಿದ್ದೆ.
ಏನ್ ಮತ್ತೆ ನಿನಗ
ಅಲ್ಲ ಅಣ್ಣ, ಇಂಥ ಪರಿ ಹೊಡಿಬಾರ್ದು. ನಾನು ಎದಕ್ಕೆ ಹೊಡೆದ್ರಿ ಅಂತ ಕೇಳಕತ್ತಿದ್ದ. ಐವಿಗೆ ಎದಕ್ಕೆ ಕರೆಸಿದ್ರು ನನಗೆ?
ಕರೆಸಿ ಕೇಳ್ಬೇಕಂತ ಕರ್ಸಿದ್ದೆ.
ಕೇಳ್ಬೇಕಣ್ಣ. ಅಣ್ಣ, ಕೇಳ, ತಡಿ ತಡಿ, ಕೇಳೋಣ. ನಾನು ಕೇಳ್ತೇನೆ, ನಿಮ್ಗೆ ಆನ್ಸರ್ ಕೊಡ್ತೀನಿ ನಾನು.
ಇಲ್ಲಿ ತಾಳ್ಮೆಯಿಂದ ಕುಂದ್ರು.
ಅಣ್ಣ, ಫ್ಯಾಮಿಲಿ ನೋಡೋಣ, ನನಗೆ MLA ಎಷ್ಟು ದೇವ್ರು ಅಂತ ನನಗೆ ಗೊತ್ತದ.
ಓ, ಇಲ್ಲಿ
ನಾನು ಇಲ್ಲಿ ಇಟ್ಟು ಪೂಜೆ ಮಾಡಿ ನನ್ ಬಿಡೋದು ಬಿಟ್ಟು ಬಿಡು. ಕುಂದ್ರ, ನೀ ಕುಂದ್ರ.
ಮತ್ತೆ ನಿನಗೆ ನಾವ್ಯಾಕೆ ಗೌರವ ಕೊಡ್ತೀವಿ ಇಷ್ಟೊಂದು ಹೇಳಿ ನಾನು?
ಯಾರು ಕೊಟ್ರಿ ಅಣ್ಣ ಗೌರವ? ಎಲ್ಲಿ ಕೊಟ್ರಿ? ಅಂತ ಬರಿ ಹೊಡಿತಾರ ಅವ್ರು. ಏನೋ ಆಸ್ತಿ ತಿಂದಿ ನಾನು.
ಬಿಡಿಸಿದ್ರು ಅವ್ರಿಗೆ.
ಅಲ್ಲಣ್ಣ, ಎದಕ್ಕೆ ಹೊಡೆದಿದ್ದೆ? ಅದಕ್ಕೆ ನನಗೆ ಹೇಳೋಣ, ನಾನು ಎದಕ್ಕೆ ಹೊಡೆದಿದ್ದೆ ಹೇಳು. ತಡಿ, ತಡಿ, ಈಗ ತಾಲೂಕು ತುಂಬ ಸುದ್ದಿ ಆಗ್ತದ. ನಾನು ಇದಕ್ಕೆ ಏನಾದ್ರು ಮಾಡ್ತೀನಿ ತಡಿ.
ಈಗ ನೀನ್ ಕೊಡ್ತೆ ಹೇಳು, ನೀನು ಹೊರಗೆ ಹೇಳತ್ ಇದು ಮಾಡಿ.
ನಾ ಹೇಳ್ತೀನಿ. ಎದಕ್ಕೆ ಹೊಡಿಬೇಕಣ್ಣ? ಎದಕ್ಕೆ ಅಣ್ಣ?
ಮತ್ತೆ ಹೇಗೆ?
ನೀ ಒಂದ್ ಮಾತು, ಈಗ ಇವರು ಫೋನ್ ಮಾಡಿದ್ರು. ಇವ್ರು ತಡಿ ತಡಿ, ನಾನು ಕುಂದ್ರ, ನಾನು ಕುಂದ್ರೋದಿಲ್ಲ. ಇವ್ರು ಫೋನ್ ಮಾಡಿದ್ರ ನಾನು ಅವ್ರಿಗಿಂತ ನಾನು ಬರೋದಿಲ್ಲಪ್ಪ. ನೀ ಒಂದು ಮಾತಿಗೆ ಅಂದಿಲ್ಲ ಅಣ್ಣ ಬರ್ತಾಳೆ ಅನ್ನಿಲ್ಲ. ಏನ್ ಕಳ್ಕೊಂಡಿದ್ರಿ ಇವ್ರು? ಏನು ಇವರಪ್ಪನ ಆಸ್ತಿ ತಿಂದಿದ್ರು ನಾನು ಏನದ? ಅಲ್ಲಣ್ಣ, ತಡಿ, ತಡಿ.
ಕೇಳ್ತು ಅಂತ ನಾನು
ಇಲ್ಲ, ನನಗೆ ಅಲ್ಲ, ಇಲ್ಲ, ಏನಣ್ಣ ಇಂಥ ಬರಿ ಹೊಡಿಸ್ತಾರೆ ಒಬ್ಬ ಪೊಲೀಸ್ಗೆ? ಅವ್ರ ಅಮ್ಮ ತೂಲ. 16 ವರ್ಷ ಸರ್ವಿಸ್ನಾಗ ಯಾರಿಗೆ ಬಿಡಿಸಂತಿಲ್ಲ ಅಣ್ಣ ಬೈ ನಾನು. ಥೂ, ಇವ್ನು ಇಂಥ ಬರಿ ಅಣ್ಣ ಮುಂದಿನ ಮನೆಗೆ ಅಂತವ್ರು. ಥೂ. ಇಂಥ ಬರಿ ಅವರು.
ಅದು ನಾವು ನೀನು ಅದಕ್ಕಂತಾನೆ ಅವ್ರನ್ನ ಹೊರಗೆ ಕಳ್ಸಿ ಕರೆದು ಕೇಳ್ಬೇಕು ಈಗ.
ಏ, ನನಗೆ ಎದಕ್ಕೆ ಕೊಡುದು? ನೀನ್ ಬೈ, ನೀನ್ SP ಗೆ ಟ್ರಾನ್ಸ್ಫರ್ ಮಾಡ್ಬೇಕಿತ್ತು. ನನಗೆ ಎದಕ್ಕೆ ಕೊಡುದಪ್ಪ? ಅದೇ ಬೇಕು ನನಗೆ. ಏನ್ ಬ್ಯಾಗ್ ಹೊಡಿತೀರಿ, ಬೀಗ ಬಿಡಿಸ್ತೀರಿ? ಏನಣ್ಣ ನಿಮ್ದು ಅಣ್ಣ?
ಅಣ್ಣ, ಇಲ್ಲಿ ನೋಡು, ನಾವು ಇಂಟೆನ್ಷನ್ ಯಾವ್ದಲ್ಲಿ ಇಲ್ಲಿ ಬರ್ರಿ.
ಅಣ್ಣ, ನೀ ಕುಂತಿದ್ದ ಒಂದು ಮಾತಲ್ಲ ಬಿಡ ಅಂದೆ. ಎದಕ್ಕೆ ಅಣ್ಣ? ಏನಂದೆ ಅಣ್ಣ ನಿಂದು?
ನಾ ಹೇಳಿ, ನಾ ಬಂದಿದ್ದೆ ಇದು ಮಾಡಿದೆ.
ಅಣ್ಣ, ಇಲ್ಲ ಸರ್ ಅಣ್ಣ, ನಿನ್ಗ ನನಗ ನೀ ಅಷ್ಟು ಪಿ ಊರ್ ಮಂದಿ ಮಾಡಿದ್ರೆ ಪಿ ಅಂತ ಒಪ್ಪಂಗಿಲ್ಲ.
ಸರ್, ಇರಲ್ಲ.
ಈಗ ಹತ್ತಾರು ಮಂದಿ ಮಾಡ್ತಾರ ಪಿ ಎ ಪಿ ಅಂತ, ಯಾರಿಗಂತ ರೆಸ್ಪೆಕ್ಟ್ ಕೊಡ್ಬೇಕಣ್ಣ? ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದೆ ಅಣ್ಣ? ಅಣ್ಣ, ಅಲ್ಲಿ ಹೋಗಿ ಪರಿಸ್ಥಿತಿ ತಡಿ.
ತಾಳ್ಮೆಯಿಂದ ಕೊಡ್ರಿ. ನೀನೇ ನಮ್ಗೆ ಇಲ್ಲಿ ನೋಡ್ರಿ, ಹೇಳ್ತೀನಿ, ಕೂಡ್ತ್ರಿ ಇಲ್ಲಿ.
ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದೆ ನನಗೆ ಗೊತ್ತದ, ಹೌದಿಲ್ಲ?
ಕೂಡ್ರಿ ಹೇಳ್ತೀನಿ.
ಆ?
ಅಣ್ಣ, ಇಲ್ಲಿ ಕೂಡ್ರಿ.
ಅಲ್ಲಣ್ಣ, ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದೆ?
ಅಣ್ಣ, ನೀವು ಕೂಡನ್.
ಅಲ್ಲಿ ಹೆಂಗಂತ ಕುಲ್ಲಣ್ಣ, ಇಂಥ ಪರಿ ಹೊಡಿಸ್ತಿದ್ದಲ್ಲ ಅಣ್ಣ.
ಇಲ್ಲ ನೋಡು, ಮಾಡ್ತೀನಿ ನಾನು, ನೀವ್ ಯಾಕೆ ತಲೆ.
ಏನಣ್ಣ ಇದು? ಏನ್ ಮಾಡ್ತಿದ್ದೆ? ಏಟ್ ಬಿದ್ದ ಮೇಲೆ ಏನ್ ಮಾಡ್ತಿದ್ದೆ ಹೇಳು. ನಾನು ಇದಂತ ಹಾಕಿದ ಒಂದ್ ಮನೆ ನನಗೆ ಬೇಕಾ ಬೇಡ ನನಗೆ? ಅವ್ರು ಎಲ್ಲೆಲ್ಲಿ ಹೊಡಿಸಿದ್ದಿಲ್ಲ, ಬಂದಿಲ್ಲ ಅಂತ ಅದಕ್ಕೆ ಹೊಡಿಸಿದ್ದ ತುಲ್ಲ ಅಣ್ಣ. ತೂ, ಇವನು.